ಹೈಸ್ಪೀಡ್ ನೌಕೆಯ ಕಾರಣದಿಂದ ಕೇವಲ 6:30-7 ಗಂಟೆಯ ಒಳಗಡೆ mangaluru ತಲುಪಿದೆ.
ಇದು ಕೋವಿಡ್ ಬಂದ ನಂತರ ಇದು ಮೊದಲನೇ ಬಾರಿಗೆ ಈ ಒಂದು ಪ್ಯಾಸೆಂಜರ್ ಶಿಪ್ ಇಲ್ಲಿಂದ ಈ ಒಂದು ಮಂಗಳೂರಿಗೆ ಪ್ಯಾಸೆಂಜರ್ ಶಿಪ್ಪು ಪ್ರಾರಂಭವಾದರೆ ಬಹಳ ಒಳ್ಳೆದಿತ್ತು ಅಂತೇಳಿ. ಇವತ್ತು 160 ಫುಲ್ ಇದ್ದಾರೆ ಪ್ಯಾಸೆಂಜರ್. ಮಂಗಳೂರಿಗೆ ಬರುವುದಂತೇಳಿ ಒಂದು 2 ದಿವಸ ಮುಂಚೆ ಹೇಳಿದ್ದಕ್ಕೆ ಎಲ್ಲ ಫುಲ್ ಆಗಿದೆ.
ನಾವು ಮಂಗಳೂರಿನವರು, ನಾನು ಮಂಗಳೂರಿನವರು, ನಾವು 6 ಮಂದಿ ಇದು ಮೊದಲ ಬಾರಿ ನಾವು Lakshadweepಗೆ ಪ್ರಯಾಣವನ್ನು ಮಾಡ್ತೇವೆ.
ಮಂಗಳೂರಿಗೆ ಒಂದು ಭಾಳ ಸಂತೋಷದ ಸುದ್ದಿ. ಸುಮಾರು 7 ವರ್ಷಗಳ ನಂತರ ಮೊತ್ತ ಮೊದಲನೇ ಬಾರಿಗೆ Lakshadweepದಿಂದ ಮಂಗಳೂರಿಗೆ ಪ್ಯಾಸೆಂಜರ್ ಶಿಪ್ ಬಂದು ಇವತ್ತು ಮಂಗಳೂರಿನ ಬಂದರಿಗೆ ತಲುಪಿದೆ. ಸರಿಸುಮಾರು 8 ಗಂಟೆ 10 ನಿಮಿಷದಲ್ಲಿ Lakshadweepದಲ್ಲಿ ಹೊರಟು 4:30 ಗಂಟೆಗೆ ಇಲ್ಲಿ ಬಂದಿರುವಂಥ ಶಿಪ್ ಇದು. ಹೈಸ್ಪೀಡ್ ನೌಕೆ ಇದು. ಸರ್ವೇಸಾಮಾನ್ಯವಾಗಿ Lakshadweepದಿಂದ ಮಂಗಳೂರಿಗೆ 24 ಗಂಟೆಗಳ ಅವಧಿಗಳು ಬೇಕಾಗಿದ್ದವು. ಆದರೆ ಈ ಸರಿ ಈ ಒಂದು ಹೈಸ್ಪೀಡ್ ನೌಕೆಯ ಕಾರಣದಿಂದ ಕೇವಲ 6:30-7 ಗಂಟೆಯ ಒಳಗಡೆ mangaluru ತಲುಪಿದೆ. Lakshadweepದಿಂದ keralaಕ್ಕೆ ಸಂಪೂರ್ಣವಾದ ವಾಣಿಜ್ಯ ಇದೆ, ಸಂಪರ್ಕ ಇದೆ. ಆದರೆ ಮೊದಲು ನಾವು ಮಂಗಳೂರಿನಿಂದ Lakshadweepಕ್ಕೆ, ಕೊಲ್ಲಿ ರಾಷ್ಟ್ರಗಳಿಗೆ, ಮೌರಿಷಿಯಸ್ಗೆ, ಇದಕ್ಕೆಲ್ಲಕ್ಕೂ ಕೂಡ ಈ ಹಳೆ ಬಂದರಿನಿಂದ ಸಂಪರ್ಕ ಇತ್ತು. ಕಾಲಕ್ರಮೇಣ ಅದೆಲ್ಲ ನಿಂತು ಹೋಯಿತು. ನಮ್ಮ ಕಡೆಯಿಂದ ಹೆಚ್ಚಾಗಿ keralaಕ್ಕೆ ಹೋಯಿತು. ಆದರೆ ಆ ಸಂಪರ್ಕವನ್ನು ಪುನರ್ ನಾವು ಬೆಳೆಸಬೇಕು. ಇದರಿಂದ ಮಂಗಳೂರಿಗೆ ವಾಣಿಜ್ಯ, ಈ ಒಂದು ವಾಣಿಜ್ಯ ಕ್ಷೇತ್ರ ಬೆಳೀತದೆ. ನಮ್ಮ ಎಷ್ಟೋ ಒಂದು ಆಸ್ಪತ್ರೆಗಳಿಗೆ ಅಲ್ಲಿ ಅವರು ಇಲ್ಲಿಗೆ ಚಿಕಿತ್ಸೆಗೆ ಬರ್ತಾರೆ, ನಮ್ಮ ಶಿಕ್ಷಣ ಸಂಸ್ಥೆಗಳ ಮಕ್ಕಳು ಬರ್ತಾರೆ. ಮತ್ತು ಈಗ ಕೇಂದ್ರ ಸರ್ಕಾರವು ಕೂಡ Lakshadweepದ ಬೆಳವಣಿಗೆ, ಪ್ರವಾಸೋದ್ಯಮದ ಬೆಳವಣಿಗೆಗೆ ಆದ್ಯತೆಯನ್ನು ಕೊಡ್ತಾ ಇದೆ. ಆ ಆದ್ಯತೆಯನ್ನು ಫಲವಾಗಿ ನಾವು ಮಂಗಳೂರಿನವರು ಅದನ್ನು ಉಪಯೋಗಿಸಲಿಕ್ಕೆ ಪ್ರಯತ್ನ ಮಾಡಬೇಕು. ಇದು ಕೇವಲ ಇವತ್ತು ಪ್ಯಾಸೆಂಜರ್ ಶಿಪ್ ಬಂದಿರೋದು ಮಾತ್ರವಲ್ಲ, ಇದು ಆರಂಭ. ಈ ಆರಂಭವನ್ನು ಮುಂದೆ ಕೊಂಡೋಗಲಿಕ್ಕೆ ಪ್ರಯತ್ನ ಪಟ್ಟರೆ ಖಂಡಿತ ಮಂಗಳೂರಿಗೆ ಲಾಭದಾಯಕವಾಗ್ತದೆ.
ಎಲ್ಲ ಪಕ್ಷಗಳು ರಾಜಕೀಯವನ್ನು ಮರೆತು ರಾಜಕೀಯಕ್ಕಿಂತ ಮೇಲಾಗಿ ನಾವು ಈ ಅಭಿವೃದ್ಧಿಯ ಬಗ್ಗೆ ಚಿಂತನೆ ಮಾಡಬೇಕು ಎಂಬುದನ್ನು ಕರೆ ಕೊಟ್ಟು ಇದನ್ನು ಬೆಳೆಸಲಿಕ್ಕೆ ನಾವೆಲ್ಲ ಜೊತೆ ಸೇರೋಣ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇವೆ.
Kiltan to Mangalore 9 hours, 7 hours, बहुत अच्छा है, बहुत खुशी है लोग।
बहुत अच्छा है। हाँ, स्पीड में।
हाँ,
तुम क्यों आए इधर mangalore को?
क्यों mangalore को ट्रीटमेंट में बिजनेस पर्पज ट्रीटमेंट बहुत अच्छा है इधर है।
बिजनेस ट्रीटमेंट mangalore में अच्छा है।
वो सामने पूरा सामने है।
हाँ।
पहले Lakshadweep का ट्रैवल्स बहुत डिफिकल्ट है, अभी सब अच्छा है, ऐसा कंटिन्यू हो गया, बहुत अच्छा है।
हाँ, आसान इजी हो गया। बहुत अच्छा है।
ಇದು ಕೋವಿಡ್ ಬಂದ ನಂತರ ಇದು ಮೊದಲನೇ ಬಾರಿಗೆ ಈ ಒಂದು ಪ್ಯಾಸೆಂಜರ್ ಶಿಪ್ ಇಲ್ಲಿಂದ, ಪರಲಿ ಅಂತೇಳಿ ಶಿಪ್ಪಿನ ಹೆಸರು, ಒಂದು 5 ಗಂಟೆ Lakshadweep ಬೆಳಿಗ್ಗೆ ಬಿಟ್ಟರೆ ಸಾಯಂಕಾಲ ಮಂಗಳೂರಿಗೆ ತಲುಪುವಂಥದ್ದು. ಬೇರೆ ಯಾವುದಾದ್ರೂ ಶಿಪ್ ಆದರೆ ಇವತ್ತು ಬೆಳಿಗ್ಗೆ ಬಿಟ್ಟರೆ ಮರುದಿವಸ ಬೆಳಿಗ್ಗೆ ಬಂದು ಮುಟ್ಟುವಂಥದ್ದು. ಭಾಳ ಸಂತೋಷ. ಈ ಒಂದು ಹಲವಾರು ವರ್ಷಗಳ ನಂತರ ಈ ಒಂದು ಪ್ಯಾಸೆಂಜರ್ ಶಿಪ್ ಇಲ್ಲಿ ಮಂಗಳೂರಿಗೆ ಪುನಃ ಪುನಃ ಒಮ್ಮೆ ಆರಂಭವಾಗಿದೆ. ನಾನು ಅದಕ್ಕೆ ಧನ್ಯವಾದವನ್ನು, ಸರ್ಕಾರಕ್ಕೆ ಧನ್ಯವಾದವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂತ ಹೇಳಿದರೆ ಇಲ್ಲಿ ಮಂಗಳೂರಿನವರು ಕೂಡ ಹಲವಾರು ಬೇಡಿಕೆ ಇತ್ತು, ಅಲ್ಲಿ Lakshadweepನವರದ್ದು ಕೂಡ ಹಲವಾರು ಬೇಡಿಕೆ ಇತ್ತು. ಈ ಒಂದು ಮಂಗಳೂರಿಗೆ ಪ್ಯಾಸೆಂಜರ್ ಶಿಪ್ಪು ಪ್ರಾರಂಭವಾದರೆ ಭಾಳ ಒಳ್ಳೆಯದಿತ್ತು ಅಂತೇಳಿ ಸರ್ಕಾರ ಅದನ್ನೆಲ್ಲ ಗಮನಿಸಿ ಇವಾಗ 6 ವರ್ಷದ ನಂತರ ಈ ಒಂದು ಪ್ಯಾಸೆಂಜರ್ ಶಿಪ್ ಪುನಃ ಆರಂಭವಾಗಿದೆ. ಬೆಳಗ್ಗೆ ನನಗೆ ಒಂದು ಫೋನ್ ಬರುವಾಗ ಅಲ್ಲಿಂದ 9 ಗಂಟೆಗೆ ಬಿಟ್ಟಿದೆ. ಬೆಳಿಗ್ಗೆ 9 ಗಂಟೆಗೆ ಬಿಟ್ಟು ಇಲ್ಲಿ ಕರೆಕ್ಟ್ 4 ಗಂಟೆಗೆ ನಮ್ಮ ಏನು ಸಮುದ್ರ ಬ್ರೇಕ್ ವಾಟ್ರಲ್ಲಿ ಬಂದು ತಲುಪಿದ್ದಾರೆ. ಭಾಳ ಸ್ಪೀಡಾಗಿ ಮುಟ್ಟುತ್ತೆ. ಆದರೂ ಒಂದು ಇಷ್ಟು ದೊಡ್ಡ ಸ್ಪೀಡಾಗಿ ಮುಟ್ಟುವಂಥದ್ದು, ಮತ್ತು ಇಷ್ಟು ಒಂದು ಅಚ್ಚುಕಟ್ಟಾಗಿರುವಂಥದ್ದು, ಮತ್ತು ಇದರಲ್ಲಿ 160 ಮಂದಿ ಪ್ಯಾಸೆಂಜರನ್ನು, ಜನರನ್ನು ಕರೆತರುವಂಥದ್ದು ಭಾಳ ಉತ್ತಮವಾದ ಒಂದು ಬೆಳವಣಿಗೆ ಇದು.
ಈಗ ಎಷ್ಟು ಜನ ಬಂದಿದ್ದಾರೆ ಸರ್?
ಇವತ್ತು 160 ಫುಲ್ ಇದ್ದಾರೆ ಪ್ಯಾಸೆಂಜರ್. ಮಂಗಳೂರಿಗೆ ಬರುವುದಂತೇಳಿ ಒಂದು 2 ದಿವಸ ಮುಂಚೆ ಹೇಳಿದ್ದಕ್ಕೆ ಎಲ್ಲ ಫುಲ್ ಆಗಿದೆ. ಎಲ್ಲ Lakshadweepನವರೇ, ಎಲ್ಲ Lakshadweepನವರೇ, ಯಾರು ಬೇರೆ ಇಲ್ಲ. ಇಲ್ಲಿಂದೇನು ಹೋಗುವಾಗ ಇಲ್ಲಿಂದ ಅಲ್ಲಿಂದ ಅಂತೇಳಿ ಮಿಕ್ಸ್ ಮಾಡಿಕೊಂಡು ಹೋಗ್ತಾರೆ. ನಾನು ಸರ್ಕಾರದ ಜೊತೆಯಲ್ಲಿ, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಜೊತೆಯಲ್ಲಿ ಕಳಕಳಿಯಿಂದ ವಿನಂತಿ, ಈ ಒಂದು ವ್ಯವಸ್ಥೆಯನ್ನು ಪರ್ಮನೆಂಟ್ ಆಗಿ ನೀವು ಮಂಗಳೂರಿಂದ Lakshadweepಗೆ ಹೋಗುವಂಥ ವ್ಯವಸ್ಥೆಗಳು, ಪ್ಯಾಸೆಂಜರ್ ಶಿಪ್ಪನ್ನು ನೀವು ಪರ್ಮನೆಂಟ್ ಆಗಿ ಇಲ್ಲಿಗೆ ಮಾಡಬೇಕಂತೇಳಿ ಸರ್ಕಾರದ ಮುಂದೆ ನಾನು ಮನವಿಯನ್ನು ಮಾಡ್ತೇನೆ.
4 ತಾರೀಕು ಬೆಳಿಗ್ಗೆ 6 ಗಂಟೆಯಿಂದ ಇಲ್ಲಿಂದ ಮೊದಲನೇ ಬಾರಿಗೆ ಈ ಶಿಪ್ ಹೊರಡ್ತದೆ. ಇದರಲ್ಲಿ ನಾವು ಮಂಗಳೂರಿನವರು, ನಾನು ಮಂಗಳೂರಿನವರು, ನಾವು 6 ಮಂದಿ ಇದು ಮೊದಲ ಬಾರಿ ನಾವು Lakshadweepಗೆ ಪ್ರಯಾಣವನ್ನು ಮಾಡ್ತೇವೆ. ಇದು ನಮಗೆ ನಮ್ಮ ಬಹಳ ಸಮಯದಿಂದ ನಾವು Lakshadweepಗೆ ಹೋಗಬೇಕು ಅಂತ ಒಂದು ಅಭಿಲಾಷೆ ಇತ್ತು. ಅದನ್ನು ದೇವರು ಏನೋ ಇವತ್ತು ನಿನ್ನೆ ಇದು ಇವತ್ತು ದಿವಸ ನಮಗೆ ಪೂರ್ತಿ ಮಾಡಿಕೊಟ್ಟಿದ್ದಾನೆ. ಅಲ್ಲ, ನಾವು ಶಿಪ್ಪು ಖಂಡಿತ ಇಲ್ಲ, ಮಂಗಳೂರಿನ ತುಂಬ ಜನ ಹೋಗುವವರು ಇದ್ದಾರೆ, ಅದೇ ವೇಳೆ ತುಂಬ ಜನ ಎಲ್ಲ ಬರುವವರು ಇದ್ದಾರೆ. ಮಂಗಳೂರಿನಲ್ಲಿ ಎಷ್ಟೋ ಮಂದಿ ಲಕ್ಷದ್ವೀಪರವರು ವಿದ್ಯಾರ್ಥಿಗಳಿದ್ದಾರೆ ಮತ್ತು ವ್ಯಾಪಾರಿ.
ಮುಂಚೆ ನೀವು ಹೇಗೆ ಹೋಗ್ತಾ ಇದ್ರಿ?
ಇಲ್ಲ ಇಲ್ಲ, ನಾವು ಫಸ್ಟ್ ಟೈಮ್ ಹೋಗುದು. ಇದು ಫಸ್ಟ್ ಟೈಮ್, ಮೊದಲ ಬಾರಿಗೆ ನಮ್ಮ ಹೊಸ ಶಿಪ್ಪಿನಲ್ಲಿ ಮೊದಲ ಅವಕಾಶ ಸಿಕ್ಕಿರೋದು. ಅದರಿಂದ ಎಷ್ಟೋ ರೋಗಿಗಳಿದ್ದಾರೆ. ಅದು ಕ್ಯಾಲಿಕೇಟ್ ಆಗಿ ಬರುವಾಗ ತುಂಬ ದೂರ ಆಗ್ತದೆ, ಕೊಚ್ಚಿಯಾಗಿ ಬರುವಾಗ. ಅದಕ್ಕಾಗಿ ಉಂಟಲ್ಲ, ಇದೊಂದು ಮಾಡಿದ ರೋಗಿಗಳಿಗೆ ಬೇಗ ಒಂದು ಆಸ್ಪತ್ರೆಗೆ ಸೇರಿಸ್ಬೋದು, ಔಷಧಿಯನ್ನು ಪಡೆಯಬಹುದು, ಮತ್ತು ಮಕ್ಕಳಿಗೆ ಶಿಕ್ಷಣಕ್ಕೆ ಸುಲಭ ಆಗ್ತದೆ.